ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 4 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕೋಲಾರ್ಗೆ ಹೋಗಿದ್ದಾಯಿತು, ಡ್ರಿಪ್ ವೈರ್ನ ತಂದಿದ್ದು ಆಯಿತು, ಮತ್ತು ಅದನ್ನೆಲ್ಲ ಕಲೆಕ್ಷನ್ ಕೊಟ್ಟಿದ್ದಾಯಿತು. ಈಗ ಬಂದು ಎಲ್ಲ ಜೈಂಟ್ಗಳಂತೀನಿ, ಸಾರಿ, ಜೆಟ್ಗಳನ್ನ ಹಾಕ್ತಾಯಿದ್ದೀನಿ, ಅಂದರೆ ಸಿಂಪ್ಲರ್ಗಳನ್ನ ಹಾಕ್ತಾಯಿದ್ದೀನಿ. ಇವತ್ತಿನ ಒಂದು ಕೆಲಸ ಬಂದು ಅದೇ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಕೋಲಾರಿಂದ ಏನೋ ಡ್ರಿಪ್ಪರ್ಗಳು ತಂದಿದ್ದಾಯಿತು, ಮತ್ತು ಅದನ್ನು ನೆಲದಿಂದ ಮತ್ತು ಇದು ಕೆತ್ಕೊಂಡು ಅಲ್ಲೊಂದು ಎಲ್ಬೋ ಹಾಕಿ ನೆಕ್ಸ್ಟು ಈ ರೀತಿಯಾಗಿ ನಮ್ಮ ಚಪ್ಪರದ ಮೇಲೆ ಎಲ್ಲ ಎಳ್ದಿದ್ದಾಯಿತು. ಈಗ ಅಂದರೆ ಗುಣಿ ಬೆಳೆ ಅಲ್ವಾ, ಅದಕ್ಕೆ ಜೆಟ್ಗಳಾಕಬೇಕು, ಅಂದರೆ ಸಿಂಪ್ಲರ್ಗಳಾಕಬೇಕು. ಆ ಒಂದು ಕೆಲಸ ನಡೀತಾ ಇದೆ. ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಏನಂದರೆ ಸಿಂಪ್ಲರ್ ಹಾಕೋದಕ್ಕೆ ಈ ರೀತಿಯಾಗಿ ಒಂದು ಸಿಪಿನ ಎತ್ಕೊಂತೀವಿ. ನೆಕ್ಸ್ಟ್ ಬಂದು ಕೆಳಗಡೆ ಬಂದು ಸಿಂಪ್ಲರು ಅಂದರೆ ಜೆಟ್ ಇರುತ್ತೆ. ಅದಾದಮೇಲೆ ತೂಕಕ್ಕೆ ಎಲ್ಲೂ ಆ ಕಡೆ ಈ ಕಡೆ ಕದಲಬಾರ್ದಂತ ಸಿಮೆಂಟ್ ಲೋಟಗಳು ಕೂಡ ಹಾಕಿದ್ದೀವಿ. ಅಂದರೆ ಈ ಸಿಮೆಂಟ್ ಲೋಟಗಳನ್ನ ನಾವು ಕಾಫಿ ಕುಡಿತೀರಲ್ವಾ, ಆ ಒಂದು ಲೋಟಗಳಿಗೆ ಸಿಮೆಂಟ್ ತುಂಬಿ ನೆಕ್ಸ್ಟ್ ಡಬ್ಬದ್ನಾಗ ಹೋಲಿಕೊಂಡು, ಅಂದರೆ ಸ್ವಲ್ಪ ಸಿಮೆಂಟು ಸಾಫ್ಟ್ ಆಗಿರೋವಾಗೆ ತೂತಿಕೊಂತೀವಿ. ಈ ರೀತಿಯಾಗಿ ತೂತಿಕೊಂಡು ನೆಕ್ಸ್ಟ್ ಈ ರೀತಿಯಾಗಿ ಸಿಪಿ ಮತ್ತೆ ಹಾಕೊಂಡು ಒಂದು ಜೆಟ್ ಹಾಕೊಂಡ್ಬಿಟ್ರೆ ನೋಡಿ ಈ ರೀತಿಯಾಗಿ ಬಿಡ್ತೀವಿ. ಅಂದರೆ ತೂಕಕ್ಕೆ ಒಂದೇ ಜಾಗದಲ್ಲಿ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಗಾಳಿಗೆ ಆಡ್ತಾ ಇರುತ್ತಲ್ವ, ಅದಕ್ಕೆ ಹಿಂಗೆ ಹಾಕಿದ್ದೀವಿ. ಪೂರ್ತಿ ಬೀಳ್ತಾಯ್ತಾ? ಏನಂದ್ರೆ ಫ್ರೆಂಡ್ಸ್, ಈ ಒಂದು PVC ಪೈಪಿಂದ ಹಿಡಿದು ಈ ಡ್ರಿಪ್ಪರಿಂದ ಹಿಡಿದು ಸುಮಾರು ಒಂದು ವಾರ ಒಬ್ಬನೇ ಇದ್ರಲ್ಲಿ ಕಷ್ಟಪಟ್ಟಿದ್ದಾಯ್ತು. ಅಂತೂ ಇಂತೂ ಈ ಕೆಲಸ ಮುಗಿಸಿದ್ದೀನಿ. ಇನ್ನೇನೋ ಎಲ್ಲ ಕೆಲಸ ಪೆಂಡಿಂಗು, ಏನಂದರೆ ನೀರು ಬಿಡೋದು, ನೆಕ್ಸ್ಟ್ ಬಂದು ಸಸಿನ ನಾಟಿ ಮಾಡೋದು, ಇಷ್ಟೇ ಕೆಲಸ. ಏನಂದರೆ ಈ ರೀತಿಯಾಗಿ ತುರ್ಕಿ ತುರ್ಕಿ ಆಲ್ರೆಡಿ ನನ್ನ ಹೆಬ್ಬೆಟ್ಟುಗಳು ಹೊಲ್ಟೋಗಿದ್ದಾವೆ. ಏನಂದರೆ ಹೆಬ್ಬೆಟ್ಟೇನೋ ನಾನು ಕೊಡೋಕೆ ಹೋದ್ರೆ, ದಮ್ ಕೊಡೋಕೆ ಹೋದ್ರೆ ಹೆಬ್ಬೆಟ್ಟಂತೂ ಬರೋಲ್ಲ, ನನಗಂತೂ ಚೆನ್ನಾಗಿ ಗೊತ್ತು. ಯಾಕಂತ ಹೇಳಿದ್ರೆ ರೇಖೆಗಳೆಲ್ಲ ಕ್ರ್ಯಾಶಸ್ ಆಗ್ಬಿಟ್ಟೈತೆ, ಒಂದು ಕೂಡ ಹೆಬ್ಬೆಟ್ಟು ಬರೋದಿಲ್ಲ.
ಏನಂದರೆ ಈ ಸಿಮೆಂಟ್ ಬಂದು ರೆಡಿಮೇಡ್ ಕೂಡ ಬರುತ್ತೆ. ಏನಂದರೆ ಇಷ್ಟು ವೆಯ್ಟ್ ಇರೋದಿಲ್ಲ. ಅದೇ ನಾವು ಸಿಮೆಂಟಲ್ಲಿ ಹಾಕೊಳೋದ್ರಿಂದ ತುಂಬಾ ಚೆನ್ನಾಗಿ ವೆಯ್ಟ್ ಇರುತ್ತೆ. ನಿಮ್ಮ ಕಾಕಕ್ಕೆ ಬರಲ್ಲ, ಎಲ್ಲೆಲ್ಲ ಕುಚಾಕ್ತೀರ ಆಮೇಲೆ ಹೋಗ್ರಿ. ಓಕೆ ಫ್ರೆಂಡ್ಸ್, ಈಗ ಈ ರೀತಿಯಾಗಿ ಜಂಟುಗಳನ್ನ ಅಂದರೆ ಪಿನ್ನುಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಇವಾಗ ಸದ್ಯಕ್ಕೆ ಒಂದು ಗೇಟ್ ವಾಲ್ ಮಾತ್ರ ಎಲ್ಲ ಹಾಕಿದ್ದೀನಿ. ನೋಡೋಣ, ಫಸ್ಟ್ನೇದಾಗಿ ಟ್ರಯಲು ಯಾವ ಮಟ್ಟಕ್ಕೆ ನೀರು ಓಡ್ತೈತೆ ಏನೋ ನೋಡೋಣ ಬನ್ನಿ. ಫಸ್ಟ್ನೇದಾಗಿ ಗೇಟ್ ವಾಲ್ ತಿರೋದಕ್ಕಿಂತ ಮುಂಚೆ ಎಂಡ್ ಕ್ಯಾಪ್ ತೆಗೆದು ಬಿಡೋಣ. ಯಾಕಂತೇಳಿದ್ರೆ ಒಳಗಡೆ ಇರೋ ಕಸ ಕಡ್ಡಿ ಹಾಳು ಮೂಳಿ ಎಲ್ಲ ಆಚೆ ಬಂದ್ಬಿಡುತ್ತೆ, ಮಣ್ಣು ಗಿಣ್ಣೆಲ್ಲ. ಅದಕ್ಕೋಸ್ಕರ ಫಸ್ಟ್ನೇದಾಗಿ ಎಂಡ್ ಕ್ಯಾಪು ತಗೊಂಬಿಡೋಣ. ಅಂದರೆ ಎಂಡ್ ಕ್ಯಾಪ್ಗಳು ಹಾಕೋ ಉದ್ದೇಶನೇ ಬಂದು ಇದು, ಒಳಗಡೆ ಮಣ್ಣು ಕಸ ಕಡ್ಡಿ ಡಸ್ಟು ಪಾಚಿ ಕಲ್ಲುಗಳು ಇನ್ನೊಂದು ಮತ್ತೊಂದು ಇರೋದೆಲ್ಲ ಆಚೆಕಡೆ ಬಂದ್ಬಿಡುತ್ತೆ. ಓಕೆ, ಈಗ ನೆಕ್ಸ್ಟ್ ಬಂದು ಗೇಟ್ ವಾಲ್ ತಿರ್ಸೋಣ ಬನ್ನಿ. ಓಕೆ, ಇವಾಗ ಎಂಡ್ ಕ್ಯಾಪಿಂದ ನೀರು ನೋಡಿ ನೋಡಿ, ಮಣ್ಣು ಹಾಳು ಮುಳಿ ಎಷ್ಟೋ ಇತ್ತು ಎಲ್ಲ ಗುದ್ಕೊಂಬಂದ್ಬಿಡ್ತು. ಓಕೆ, ಎಲ್ಲ ಬಂದಿದ್ದಾಯಿತು. ನೆಕ್ಸ್ಟು ಎಂಡ್ ಕ್ಯಾಪ್ ಹಾಕ್ಬಿಟ್ಟು ಆಮೇಲೆ ಬಿಡೋಣ ಇರಿ. ಈ ಎಂಡ್ ಕ್ಯಾಪಲ್ಲಿ ಆಚೆ ಕಡೆ ನಾವು ಕಸ ಕಡ್ಡಿ ಇವೆಲ್ಲ ಬಂದಿಲ್ಲ ಅಂದರೆ ನೆಕ್ಸ್ಟು ಸಿಂಪ್ಲರ್ಗಳಲ್ಲಿ ಬಂದು ಜಾಮ್ ಆಗುತ್ತೆ. ಅದಕ್ಕೋಸ್ಕರ ತಕ್ಕೊಂಡ್ರೆ ಒಳ್ಳೆಯದು.
ನಮ್ಮ ಮಿಸ್ಸಸ್ಸು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಟ್ರೈ ಮಾಡೋಕೆ ಹೋಗ್ತಾ ಇದ್ದಾರೆ. ನಾನು ಮಾಡಿದ ಕೆಲಸ ಇಷ್ಟೊತ್ತು, ಆದರೆ ಅವ್ರ ಕೈಯಲ್ಲೇ ಆಗಲಿಲ್ಲ. ನಗಿತಾ ಅವ್ರು ಇಬ್ಬರು ನಿಂತ್ಕೊಂಡು. ಸೆಟ್ ಕರೆಂಟ್ ಹೋಗ್ಬಿಡ್ತಾ? ಹಾಯ್. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಏನಂದರೆ ಕರೆಂಟ್ ಹೊಲ್ಟೋಯ್ತು. ಅದೇನೋ ಕರ್ಮ ಗೊತ್ತಿಲ್ಲ, ಆ ಗೇಟ್ ವಾಲ್ ತೀರ್ಸೋಸಕ್ಕೇ ಕರೆಂಟ್ ಹೊಲ್ಟೋಯ್ತು. ಓಕೆ, ಇನ್ನು ಕರೆಂಟ್ ಬರೋವರೆಗೂ ಕಾಯಬೇಕು. ಕರೆಂಟ್ ಬಂದಮೇಲೆ ಮತ್ತೆ ಟೆಸ್ಟ್ ಮಾಡೋಣ. ಅಲ್ಲಿವರೆಗೂ ನೆಕ್ಸ್ಟು ಏನಂತ ಹೇಳಿದ್ರೆ ಸಿಂಪ್ಲರ್ಗೆಲ್ಲ ಕುಚ್ಚಬೇಕು. ಈಗ ಆಲ್ರೆಡಿ ನಮ್ಮ ಮಿಸ್ಸಸ್ ಕುಚ್ತಾ ಇದ್ದಾರೆ ಪಾಪ. ಆತೈತೇನಮ್ಮ? ಆಗುತ್ತಾ? ಎಲ್ಲಂದ್ರೆ ಅಲ್ಲಿ ಕುಚ್ಚಬೇಡ, ಕರೆಕ್ಟಾಗಿ ಗುಣಿ ಸೆಂಟ್ರ್ ಬರಬೇಕು. ಓಕೆ, ಪರವಾಗಿಲ್ಲ. ಹಾಂ, ಕರೆಕ್ಟಾಗಿ ಹಾಕೋರಮ್ಮ. ಯಾಕೆ ಹಂಗೆ ತಿರ್ಸಿ ಚೂಪ್ಗಿರೋದೇ ಎತ್ತಿ ಪಟ್ಟನ್ನು ಓದ್ತೈತೆ ಒಳಗಡೆ. ನೋಡಿ, ನಮ್ಮ ಹಳ್ಳಿ ಹೆಣ್ಮಕ್ಳು ಏನು ಮಾಡೋಕ್ಕೂ ರೆಡಿ. ಆಯ್ತು ಬಾಮ್ಮ, ವಿಡಿಯೋ ಮಾಡ್ತಾ ಇಲ್ಲ ಬಾಮ್ಮ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಕರೆಂಟ್ ಬರೋವರೆಗೂ ಕಾಯಬೇಕು. ಕರೆಂಟ್ ಬಂದಮೇಲೆ ಮತ್ತೆ ನೀರನ್ನ ಟೇಸ್ಟ್ ಮಾಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಓಕೆ ಫ್ರೆಂಡ್ಸ್, ನಾನೇನು ಟೈಮ್ ನೋಡಿದಿರಾ ಏನಂದರೆ ಮತ್ತೆ ಬರುತ್ತೆ ಕರೆಂಟು, ಆನ್ ಮಾಡಿ ಟೆಸ್ಟ್ ಮಾಡಿ ನಿಮಗೂ ಕೂಡ ತೋರಿಸೋಣ ಅಂದ್ಕೊಂಡ್ರೆ, ಆದರೆ ಸಂಜೆ ಬಂದು ಇವಾಗ 4:30 ಕರೆಂಟ್ ಅಷ್ಟೇ. ಅಂದರೆ 12 ಗಂಟೆ 12:30 ಕೊಡ್ತಾರೆ, ಸಂಜೆ 4:30ಗೆ ಕಟ್ ಮಾಡ್ತಾರೆ. ಓಕೆ, ಆ ಟೈಮ್ ನೋಡಿದ್ರೆ ನಾನು ಕೂಡ ಇನ್ನೇನು ಟೇಸ್ಟ್ ಮಾಡೋಣ, ನಿಮಗೂ ಕೂಡ ತೋರಿಸೋಣ ಅಂದ್ಕೊಂಡೆ, ಆದರೆ ಸಾಧ್ಯ ಆಗಲ್ಲ. ಇನ್ನು ಬರೋದು ಮಧ್ಯರಾತ್ರಿ ಸುಮಾರು 2 ಗಂಟೆಗೆ ಬರುತ್ತೆ, ನೈಟ್ ಹೊತ್ತು ಬಿಡೋದಿಲ್ಲ. ಏನಿದ್ರು ಡೇ ತಿರ್ಗಾ ನಾಳೆ ಮಧ್ಯಾಹ್ನ 12 ಗಂಟೆವರೆಗೂ ಕಾಯಲೇಬೇಕು. ಮತ್ತು ವ್ಲಾಗ್ನ ಮತ್ತೆ ಇನ್ನೊಮ್ಮೆ ನಿಮಗೆ ತೋರಿಸೇ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟಿನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬಿಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.